ವೆರೈಟೀಸ್. ಅದಕ್ಕೆ ಮಶ್ರೂಮ್ ಹುರಿದು ಮಡಗಿ ಹಾಕೋರು ಅಷ್ಟೇ. ಇಲ್ಲಿಂದ ಇಲ್ಲಿಗ್ ಗಾಡಿ ಬಿಡಿಸ್ಕತ್ತಾವಳೆಲ್ಲ ನಮ್ಮ ಅಕ್ಕ, ಏನ್ ಹೇಳನೆ. ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೈಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ಡೈಲಿ ವ್ಲಾಗ್ನ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ, ಇವತ್ತಿನ ಒಂದು ರೊಟೀನ್ ಹೆಂಗಿರುತ್ತೆ, ಡೈಲಿ ವ್ಲಾಗ್ ಹೆಂಗಿರುತ್ತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನು ನೋಡೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಆಲ್ರೆಡಿ ನಾವು ಗಾಡಿನಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಸಿಟಿಗೆ ಹೋಗ್ಬೇಕಿತ್ತು ಸ್ವಲ್ಪ, ಹಂಗಾಗಿ ಸಿಟಿಗೆ ಹೋಗ್ತಾ ಇದ್ದೀವಿ. ನಾನು ಮತ್ತು ಅಕ್ಕ ಮತ್ತು ನನ್ನ ತಂಗಿ ಹೋಗ್ತಾ ಇದ್ದೀವಿ. ಅಕ್ಕನಿಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ, ಅಕ್ಕನ ಪಿಕ್ ಮಾಡಬೇಕು. ರೋಡಲ್ಲೇ ಇರೋದ್ರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿನೇ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಲ್ಲಪ್ಪ ಬರ್ಲೇ ಇಲ್ಲ ಅವಳು. ಇಲ್ಲಿಂದ ಇಲ್ಲಿಗ್ ಗಾಡಿ ಬಿಡಿಸ್ಕತ್ತಾವಳೆಲ್ಲ ನಮ್ಮ ಅಕ್ಕ, ಏನ್ ಹೇಳನೆ. ಏ, ಅಲ್ಲಿಗೆ ಬತ್ತೀಯ ಇಂಚು? ಅಲ್ಲಿಗೆ ಬತ್ತೀಯಾ? ನಡಿ.
ತಕೊಬಿಟ್ಟಿದ್ದೀರಿ ನಿನ್ನ.
ದಿನ ಅದೇ ಕೆಲಸನ, ಶಾಪಿಂಗ್ ಶಾಪಿಂಗ್ ಅಂತ ಕರ್ಕ ಕರ್ಕ ಬರ್ತಾ ಇರ್ತೀಯಲ್ಲ ಅಕ್ಕ.
ನಾನೇನು ಕರ್ಕ ಬಂದಿಲ್ಲ, ನೀನು ಕರ್ದೆ, ನಾನು ಬಂದೆ ಅಷ್ಟೇ.
ನೀನ್ ತಾನೇ ಕರ್ಕ ಬಂದಿರೋದು. Shopping, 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 daily shopping.
ಹೆಣ್ಮಕ್ಳು ಬಟ್ಟೆನೇ ಇರೋದು.
ಅವನಿಗೆ. ಏ ನಡಿಯಕ್ಕ, ಅಲ್ಲೇ ಚೇರ್ ಐತಲ್ಲ, ಬರಕ್ಕ.
Cotton jeans pant.
Cotton jeans. ಅಲ್ಲಿ ಚೇರ್ ಹೇಳ್ಕೊ ಶಾಲೆ, ಎಲ್ಲ ಇಟ್ರು ನೋಡು.
Black colour ತೋರಿಸಿ, ಬ್ಲ್ಯಾಕ್ ಕಲರ್.
ಬ್ಲ್ಯಾಕ್ ಅಲ್ಲೇ ಬೇಕಂತೆ.
ಗೌನ್ಸ್ಗಳಂತೂ ತುಂಬ ಚೆನ್ನಾಗಿದೆ.
48. ಹಾಂ.
ಡ್ರೆಸ್ಗಳಂತೂ ತುಂಬ ಅಂದರೆ ತುಂಬ ಚೆನ್ನಾಗೈತೆ, ಸಖತ್ತಾಗವೆ. ಆ್ಯಂಡ್ ಅವೈಲೇಬಲ್ ಪ್ರೈಸು ಇಷ್ಟ ಆಯಿತು ನಮಗೆ. ಸಖತ್ತಾಗಿ ಬಂದೈತೆ. ಕ್ವಾಲಿಟಿ ವರ್ಸು ಚೆನ್ನಾಗೈತೆ, ಡಿಸೈನು ಚೆನ್ನಾಗೈತೆ, ಪ್ರೈಸು ಕೂಡ ತುಂಬಾ ಅವೈಲೇಬಲ್ ಅನಿಸುತ್ತೆ. ಬಟ್ಟೆ ಅಂತೂ ಎಷ್ಟು ಸಖತ್ತಾಗವೆ ಅಂತ ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗೈತೆ.
ಏ, ಇಲ್ಲಿ ಬನ್ನಿ.
ಆ ಪ್ರೈಸ್ ಅಂತೂ ಕೇಳೋದೇ ಬೇಡ. ಇಲ್ಲಿ ನೋಡಿಲಿ, ಬ್ರೌನ್ ಇಲ್ಲಿ ನೋಡಕ್ಕ, ಇಲ್ಲಿ ಎಂಥ ವೆರೈಟೀಸ್ ಆಫ್ ಅವೆ, ತುಂಬಾ ಚೆನ್ನಾಗೈತೆ.
ಹುಡುಗರು ಬಟ್ಟೆ ಬನ್ನಿ ಇಲ್ಲಿ.
ಹಾಂ, ಹ್ಞೂ, ಇದು ನೋಡು, ಡಿಫ್ರೆಂಟ್ ಆಗೈತೆ.
ಆದ್ರೂ ಚೆನ್ನಾಗಿರುತ್ತೆ. ಅಮ್ಮ, ಇದು ಹುಡುಗರು ಬಟ್ಟೆ ಬನ್ನಿ. ಅಮ್ಮ, ಇಲ್ಲಿ ಹುಡುಗರು ಬಟ್ಟೆ ಬಮ್ಮ.
ಶಾಲಿ ಹಾಯ್.
ಅಮ್ಮ, ಇಲ್ಲಿ ಎಲ್ಲ ಕೊಂಡು ತಗೊಳಕ್ ಬನ್ನಿ.
ಡ್ರೆಸ್ಸಸ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗೈತೆ, ಸಖತ್ತಾಗವೆ ಅಂತಲೇ ಹೇಳ್ಬೋದು, ಒಂದಕ್ಕಿಂತ ಒಂದು. ಆ್ಯಂಡ್ ಪಾಪುಗಳದಂತೂ ಕೇಳೋದೇ ಬೇಡ, ತುಂಬ ಚೆನ್ನಾಗಿದೆ. ವೆರೈಟೀಸ್ ಆಫ್ ಕಲೆಕ್ಷನ್ ಇದೆ ಅಂತ ಹೇಳಿ ಬಂದ್ವಿ. ನನ್ನ ತಂಗಿ ವೆಜ್ ಫ್ರೈಡ್ ರೈಸ್ ತಗೊಂಡವಳೆ, ನನ್ನ ಮಗ ಮಶ್ರೂಮ್ ಫ್ರೈಡ್ ರೈಸ್ ತಗೊಂಡವನೆ, ನಾನು ಮತ್ತು ಅಕ್ಕ ರೋಟಿ ಕರಿ ತಗೊಂಡಿದ್ದೀವಿ. ಇಲ್ಲಿ ಬಂದು ರೋಟಿ ಮತ್ತು ದಾಲು ಸ್ಪೆಷಲ್ಲು. ನೋಡು, ನೀನೆ ನೋಡ್ತಾ ಇದೆಯಲ್ಲ, ತಿನ್ಬೇಡ ಕಣಕ, ಆಮೇಲೆ ನಿಂಗೆ ತಿನ್ನಿಸ್ತೀನಿ ಅಂತ. ನಾನು ಅಯ್ಯಪ್ಪ, ನಾನು ತಿಂದ್ರೆ ಬೇಡ ನನಗೆ, ಬೇಡ ನನಗೆ. ಅದಕ್ಕೆ ಮಶ್ರೂಮ ಹುರಿದು ಮಡಗಿ ಹಾಕೋರು ಅಷ್ಟೇ, ಏನು ವೆರೈಟೀಸ್ ಇಲ್ಲ. ಶಾಪಿಂಗ್ ಬಂದಾಗೆಲ್ಲ ರೆಗ್ಯುಲರ್ ಆಗಿ ಹೋಟ್ಲಿಗೆ ಬರೋದು. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. Sharing and caring.
ಏನಿಲ್ಲ, ಅದೇ ವೆಜ್ ಫ್ರೈಡ್ ರೈಸ್ ರೆಡಿ ಇದೆ. ಇದು ಫ್ರೈ ಮಾಡಿ ಇಟ್ಕೊಂಡಿರೋ ಮಶ್ರೂಮ್ ಮಿಕ್ಸ್ ಮಾಡೋರೆ ಅಷ್ಟೇ.
ಮಶ್ರೂಮ್ ಹಾಕೋರೆ, ಸ್ವಲ್ಪ ಪೆಪ್ಪರ್ ಫ್ರೈ, ಪೆಪ್ಪರ್ ಪೌಡ್ರ್ salt ಹಾಕ್ಬಿಟ್ಟು ಹುರ್ದ್ಬಿಟ್ಟು ಮಿಕ್ಸ್ ಮಾಡೋರು ಅಷ್ಟೇ. ಚೆನ್ನಾಯ್ತಾ? ಚೆನ್ನಾಯ್ತಾನೆ? ಚೆನ್ನಾಯ್ತಾ? ಚೆನ್ನಾಯ್ತಕ್ಕ ರೋಟಿ ದಾಲು? ಹಾಗೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮಾರ್ಕೆಟಿಗೆ ಬರಬೇಕಾಗಿತ್ತು. ಮಾಮೂಲಿ ಹಬ್ಬ ಅಲ್ವಾ, ಇನ್ನೂ 2 ದಿನ. ಹೂವು ಹಣ್ಣು ಎಲ್ಲ ತಗೋಬೇಕಿತ್ತಲ್ಲ, ಒಟ್ಟಿಗೆ ತಗೊಂಡೊಟ್ಟೋಗೋಣ, ಬರೋದು ಬಂದಿದ್ದೀವಲ್ಲ, ಇನ್ನು ಮತ್ತೇನು ಅಂತ ಅಂದ್ಬಿಟ್ಟು ಮಾರ್ಕೆಟಿಗೆ ಬಂದ್ವಿ. ಮಾರ್ಕೆಟಲ್ಲೂ ಕೂಡ ಎಲ್ಲಾನು ತಗೊಂಡಾಯ್ತು, ಇವಾಗ ಹೊರಡ್ಬೇಕಷ್ಟೇ. ಏನೇ ಏನಲ್ಲಿ ಯಾರು ನೋಡಕ್ಕೆ ಹೇಳು ಹೋಗಿ, ಯಾರಾದ್ರೂ ಸೆಲೆಬ್ರಿಟಿ ಬಂದಿದಾರ? ಏನೋ ಆಟ ಗೀಟ ಆಡ್ತಾ ಇದ್ದಾರ ಅಂತ. ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿ ಇವಾಗ ಸ್ವಲ್ಪ ಮೈಂಡ್ ಫ್ರೆಶ್ನೆಸ್ಗೆ ಕಾಫಿ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದೆ. ನನ್ನ ಮಗಳು ಕಾಫಿ ಬೇಕಂತೆ. ಕಾಫಿ ಮಾಡ್ಕೊಂಡು ಕುಡ್ಬಿಟ್ಟು ಅದಾದಮೇಲೆ ಏನು ಶಾಪಿಂಗ್ ಮಾಡ್ಕೊಂಡ್ಬಂದಿದ್ದೀವಿ, ಒಂದು ಸ್ಮಾಲ್ ಶಾಪಿಂಗ್ ಅಷ್ಟೇ, ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಅಕ್ಕೊಂದೇನು ತರಲಿಲ್ಲ ಮನೆಗೆ, ತಂಗಿದೇನು ತರಲಿಲ್ಲ, ನನ್ನದೇನಿದೆ ಅದನ್ನು ಶೇರ್ ಮಾಡ್ತೀನಿ, ಓಕೆನಾ? ಮೊದಲಿಗೆ ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದ್ಬಿಡೋಣ. ಹಾಗೆ ನನಗೆ ಒಂದು ಇನ್ಸ್ಟಾಗ್ರಾಮಿಂದ ಪ್ರಮೋಷನ್ಗೋಸ್ಕರ ಪಾರ್ಸಲ್ ಬಂದಿತ್ತು. ನಾನು ಸಿಟಿಗೆ ಹೊರಡ್ಬೇಕಾದ್ರೇ ಬಂತು. ಹಂಗಾಗಿ ಅದನ್ನು ಹಂಗೆ ಈಸಿಟ್ಟು ಹೋಗಿದ್ದೆ, ಓಪನ್ ಕೂಡ ಮಾಡಿರಲಿಲ್ಲ. ಸಿಟಿಯಿಂದ ಬಂದು ಓಪನ್ ಮಾಡೋಣ ಅಂತ ಹೇಳಿ ಹಾಗೆ ಸಿಟಿಯಿಂದ ಬಂದವಳೆ ಫಸ್ಟು ಅದನ್ನು ಓಪನ್ ಮಾಡಿದೆ. ಯಾಕೆ ಅಂತ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಆ ಪೇಜ್ನವ್ರಿಗೆ ನಾನು ಬಾಕ್ಸ್ನ ಓಪನ್ ಮಾಡೋದನ್ನು ಕೂಡ ವೀಡಿಯೋ ಮಾಡಿ ಸೆಂಡ್ ಮಾಡಬೇಕಾಗಿತ್ತು. ಹಂಗಾಗಿ ಅದನ್ನು ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ಹೇಳಿ ಇಲ್ಲಿ ಕೂಡ ಯೂಟ್ಯೂಬಲ್ಲಿ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದು ಬಂದು ಬಾಲು ಹರ್ಬಲ್ ಕಡೆಯಿಂದ ಒಂದು ಪ್ರಾಡಕ್ಟ್ನ ಕಳಿಸ್ಕೊಟ್ಟಿದ್ದಾರೆ, ಫೇಸ್ ಆ್ಯಂಡ್ ಗ್ಲೋಗೆ ಅಪ್ಲೈ ಮಾಡೋದಕ್ಕೆ ಅಂತ ಹೇಳಿ. ಪ್ರಾಡಕ್ಟ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನಗೆ ಎಸ್ಪೆಷಲಿ ಇದ್ರ ಫ್ಲೇವರ್ ತುಂಬ ಇಷ್ಟ ಆಯಿತು. ಅದು ಸ್ಮೆಲ್ ಮಾಡ್ತಿದ್ದಂಗೆ ವಾವ್ ಅನ್ನೋ ರೀತಿಯಲ್ಲಿ ಫೀಲ್ ಕೊಡ್ತು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ನೋಡೋಣ ಪ್ರಾಡಕ್ಟ್ನ ಯೂಸ್ ಮಾಡಿ ಹೆಂಗೆ ನನ್ನ ಒಂದು ಸ್ಕಿನ್ನಿಗೆ ಗ್ಲೋ ಕೊಡುತ್ತೆ. ತುಂಬ ಚೆನ್ನಾಗಿದೆ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಪೇಜಸ್ಗಳಲ್ಲಿ ಇದ್ರ ಬಗ್ಗೆ ರಿಸರ್ಚ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಒಳ್ಳೆ ಒಪಿನಿಯನ್ ಬಂದಿದೆ, ತುಂಬ ಚೆನ್ನಾಗಿದೆ ಅಂತ ಕೂಡ ಎಲ್ಲರೂ ಹೇಳಿದ್ದಾರೆ. ಅದ್ರ ಒಂದು ಇದ್ರ ಮೇಲೇ ಸರಿ ಆಯಿತು ಕಳಿಸ್ಕೊಡಿ ಅಂತ ಹೇಳಿ ನಾನು ಕೂಡ ಕಳಿಸ್ಕೊಂಡೆ. ನಾನು ಕೂಡ ಟ್ರೈ ಮಾಡ್ಬೋದು, ನನ್ನ ಸ್ಕಿನ್ನು ಕೂಡ ಯಾಕೋ ಡಲ್ ಅನ್ನಿಸ್ತಾ ಇತ್ತು, ಹಂಗಾಗಿ ತರಿಸ್ಕೊಂಡೆ. ಪ್ರಾಡಕ್ಟ್ ಬಗ್ಗೆ ನೋಡ್ಕೊಂಡು ಬಂದ್ರಲ್ಲ, ನಿಮಗೂ ಏನಾದರೂ ಇಷ್ಟ ಆಗಿದ್ರೆ ನನ್ನ ಇನ್ಸ್ಟಾಗ್ರಾಮ್ಗೆ ಹೋಗಿ ಚೆಕ್ ಮಾಡಿ ತಗೊಳ್ಳೋದಿದ್ರೆ ತೊಗೋಬೋದು. ಪ್ರಾಡಕ್ಟ್ ಚೆನ್ನಾಗಿದೆ. ಅದಾದಮೇಲೆ ನಾನು ಏನೇನು ತೊಗೊಬಂದಿದ್ದೀವಿ ಅಂತ ಅಂದರೆ, ಮೊದಲಿಗೆ ನನ್ನ ಮಗುಗೊಂದು ಜಾಕೆಟು. ಅದಾದಮೇಲೆ ಓಪನ್ ಮಾಡೋಣ ಅಂತ ಹೇಳಿದೆ ಅವನಿಗೆ. ಇದೊಂದು ಟೀ ಶರ್ಟು ಆ್ಯಂಡ್ ಇದೊಂದು ಪ್ಯಾಂಟು. ಏನು ಪ್ಯಾಂಟ್ ಮಗ ಇದು?
Cargo.
Baggy.
Baggy pant.
Baggy pant. ಅದಾದಮೇಲೆ ಆ ಬ್ಯಾಗ್ಗಳ್ದು ಕೊಡು. ಆ ಬ್ಯಾಗ್ದಲ್ಲೇ ಮಡಿಕೊಬಿಟ್ರೆ
ತಗೊಳ್ಳೋದು ಹೆಚ್ಚ, ಕೊಡೋದು ಹೆಚ್ಚ.
ಇದೊಂದು ಬ್ಲ್ಯಾಕ್ ಪ್ಯಾಂಟು. ಇದು ಹಾಸ್ಟೆಲಿಗೆ ತೊಗೊಂಡೋಗೋದಕ್ಕೆ ಅಂತ ಹೇಳಿ ತೊಗೊಂಡಿರೋದು. ಮತ್ತು ಇದೊಂದು ಬ್ಲ್ಯಾಕ್ ಪ್ಯಾಂಟು, ಎರಡು ಬ್ಲ್ಯಾಕ್ ಪ್ಯಾಂಟ್. ಇಷ್ಟು ನನ್ನ ಮಗನ ಒಂದು ಶಾಪಿಂಗ್. ಅದಾದಮೇಲೆ ಗಂಧದ ಕಡ್ಡಿಗಳು. ಇದರಲ್ಲಿ ಏನೈತೆ?
ಪರ್ಫ್ಯೂಮ್ ಎತ್ತಿಟ್ಟೆ.
ಓಕೆ.
ಅಮ್ಮ, ಹಂಗೆ ಮಡ್ಚಿಡಮ್ಮ, ತೆಗಿ.
ಸ್ಯಾರಿ ನೀನೇ ಮಡ್ಚಿಡ್ಬೇಕು, ನಂಗೆ ಗೊತ್ತಿರಲ್ಲ. ಇದೊಂದು ಸ್ಯಾರಿ. ಕ್ಯಾಟ್ಲಾಗ್ ತೋರಿಸು. ಇದು ಬಂದು ಗಿಫ್ಟ್ ಕೊಡೋದಕ್ಕೆ. ಮತ್ತು ಇದು ನನಗೆ. ಮತ್ತು ನನ್ನ ಮಗಳು ಆಶ್ಚರ್ಯವಾಗಿ ನೋಡ್ತಾಳೆ, ಇದೆಲ್ಲಿ ಇಟ್ಟಿದ್ಲು. ಇದು ಡಿಕ್ಕಿಲಿತ್ತು. ಇದೊಂದು ಡ್ರೆಸ್ಸು.
ಅದಕ್ಕೊಂದು ಪ್ಯಾಂಟು.
ಪ್ಯಾಂಟು ಸೇಮ್ ಬಂದೈತೆ. ಆ್ಯಂಡ್ ದುಪ್ಪಟ್ಟ ತುಂಬ ಚೆನ್ನಾಗಿ ಬಂದೈತೆ. ನೋಡು, ದುಪ್ಪಟ್ಟ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತೈತೆ. ದುಪ್ಪಟ್ಟ ಚೆನ್ನಾಗಿ ಬಂದೈತೆ. ಇದೊಂದು ಡ್ರೆಸ್ಸು. ಇದು ಬಂದು ಇವಾಗ ಹೊಸ್ದಾಗೇನು ತಗೊಳ್ಳಿಲ್ಲ. ಈಗ ಲಾಸ್ಟು ತೊಗೊಬಂದಿದ್ನಲ್ಲ, ಅದನ್ನು ಸ್ವಲ್ಪ ಪ್ಯಾಂಟ್ಗಳು ಎಕ್ಸ್ಚೇಂಜ್ ಮಾಡಬೇಕಾಗಿತ್ತು. ಅದನ್ನು ಮಾಡಿಬಿಟ್ಟು ಈ ಡ್ರೆಸ್ ತೊಗೊಬಂದಿರೋದು ಅಷ್ಟೇ. ಇಷ್ಟು ಇವತ್ತಿನ ನಮ್ಮ ಒಂದು ಇನ್ನು ಒಂದು ಪುಟ್ಟ ಶಾಪಿಂಗ್ ವ್ಲಾಗ್ ಅಂತಲೇ ಹೇಳ್ಬೋದು. ಇವತ್ತಿನ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಇವತ್ತಿನ ಒಂದು ವಿಡಿಯೋ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ until, take care, bye bye, love you all.